ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕ ಮತ್ತು ಭಾರತದ ನಡುವೆ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. Trump Modi ಜೊತೆ ಮಾತಾಡೋಕೆ ಬಯಸ್ತಾ ಇದ್ದೀನಿ ಅಂತ ಓಪನ್ ಆಗಿ ಕೇಳಿಕೊಂಡ ಬಳಿಕ Modi ಕೂಡ ಮುದ್ರೆ ಒತ್ತಿದ್ರು. Trade deal ಮತ್ತೆ ಆನ್ ಆಯ್ತಲ್ವಾ ಮೊನ್ನೆ ಅಷ್ಟೇ ಆದ ಬೆಳವಣಿಗೆ. ಇದ್ರ ಬೆನ್ನಲ್ಲೇ ಬಿಗ್ ಸ್ಟೇಟ್ಮೆಂಟ್, ಭಾರತದ Tariff ಹೊರೆ ಇಳಿಯೋದು ಪಕ್ಕಾನ? ಇಂಥದ್ದೊಂದು ಸಂಚಲನ ಸೃಷ್ಟಿ ಮಾಡಿರುವಂತಹ ಬೆಳವಣಿಗೆ ಆಗ್ತಿದೆ. ಭಾರತಕ್ಕೂ ಬರ್ತಿದ್ದಾರೆ Trump, ಅದು ಕೂಡ ಕುತೂಹಲಕಾರಿಯಾಗಿದೆ. ಭಾರತದ ಷೇರು ಮಾರುಕಟ್ಟೆಗೆ ಬಹುದೊಡ್ಡ ಬಲವನ್ನೇ ಕೊಟ್ಟಿದೆ ಈ ಎಲ್ಲ ಬೆಳವಣಿಗೆಗಳು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತ ಮತ್ತು ಅಮೆರಿಕ ನಡುವೆ ಸಂಬಂಧ ಸುಧಾರಿಸೋದಕ್ಕೆ Trade deal ಮಾತುಕತೆ ಈಗ ಕನ್ಕ್ಲೂಷನ್ಗೆ ಆದಷ್ಟು ಬೇಗ ಬರುತ್ತೆ. ಬಟ್ ಮ್ಯೂಚುವಲಿ ಬೆನಿಫಿಷಿಯಲ್ ಆಗಿದ್ರೆ ಮಾತ್ರ ಅಂತ ಭಾರತ ಅಂತಿಮ ಸಂದೇಶ ಕೊಟ್ಟು ಮಾತುಕತೆಗೆ ಮತ್ತೆ ಕೂತಿದೆ. ವಾಪಸ್ ಕರೆಸ್ಕೊಂಡಿದ್ರು ನಿಯೋಗವನ್ನ, ಈಗ ಮತ್ತೆ ಕೂತಿದ್ದಾರೆ ಅಲ್ವಾ. ಈಗ ಅಮೆರಿಕದ ವರಸೆ ನೋಡಿ, ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸರಿ, EU ಇರಬಹುದು, ನ್ಯಾಟೋ ರಾಷ್ಟ್ರಗಳಿಗೆ 50ರಿಂದ 100% ಹಾಕಿ Tariff ಅನ್ನ, ಸ್ಯಾಂಕ್ಷನ್ ಹಾಕಿ ಭಾರತದ ಮೇಲೆ ಅಂತೆಲ್ಲ ಹೇಳ್ತಿರೋ Tariff ಕಿಂಗ್ Trump ಈಗ ಭಾರತ ಜೊತೆಗೆ ಸಂಬಂಧ ಸರಿ ಮಾಡ್ಕೊಳ್ಳೋಕೆ ಅವರೇ ನೋಡ್ತಿರೋದು ಯಾಕೆ? 21ನೇ ಶತಮಾನದಲ್ಲಿ ಭಾರತ ಎದುರು ಹಾಕೊಂಡು ಚೀನಾ ರಷ್ಯಾ ಜೊತೆಗೆ ಯುದ್ಧಕ್ಕೆ ನಿಲ್ಲೋದು ಅದು ಕೂಡ ಅತ್ಯಂತ ಮೂರ್ಖ ನಿರ್ಧಾರ. ಅಲ್ಲಿನ ಎಕ್ಸ್ಪರ್ಟ್ಗಳೇ ಹೇಳ್ತಿದ್ದಾರೆ. ಈ ಒಂದು ಸುದೀರ್ಘ ಪ್ರಯತ್ನದಿಂದ ಕಟ್ಕೊಂಡಿರೋ ಸಂಬಂಧವನ್ನ Trump ಮುರಿದು ಹಾಕ್ತಿದ್ದಾರೆ. ಕ್ಷಮೆ ಕೇಳಾದ್ರೂ ಸರಿ ಮಾಡ್ಕೊಳ್ಳಿ, 0% ಮಾಡಿಬಿಡಿ Tariff ಅನ್ನ ಅನ್ನೋ ತನಕ ಅವ್ರಿಗೆ ಸಲಹೆಗಳು ಬರ್ತಿದ್ದಾವೆ. ಸೊ ಸಣ್ಣ ವಿಷಯ ಅಲ್ಲ, Trump ಕುರ್ಚಿ ಅಲುಗಾಡಿಸೋ ವಿಷಯ ಅನ್ನೋದು ಗೊತ್ತಾಗಿದೆ ಅವ್ರಿಗೆ. ಸೊ ಇದು ಎಲ್ಲಿಗೋ ಹೋಗ್ತಿದೆ, ಬಗ್ತಾರೆ ಅಂತ ಅಂದ್ಕೊಂಡು ಅಸ್ತ್ರ ಎತ್ತು ಬಿಟ್ರು, ಬಟ್ ಬಗ್ತಾ ಇಲ್ಲ ಇವರು. ಕೌಂಟರ್ ವೆಪನ್ ತುಂಬಾ ಚೆನ್ನಾಗಿ ಎತ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ಈಗ Trump ನಿಧಾನಕ್ಕೆ ಅವರ ವಾಯ್ಸ್ ಅನ್ನ, ವರಸೆಯನ್ನ ಬದಲಾಯಿಸ್ಕೊಂಡಿದ್ದಾರಲ್ವಾ. ಏನೀಗ ಈಗ ಹೇಳ್ತಿರೋದು ನೋಡಿ, ಮಹತ್ವದ ಬೆಳವಣಿಗೆಯಲ್ಲಿ ಭಾರತದ ಮೇಲೆ ರಷ್ಯಾದಿಂದ ತೈಲ ತಗೊಳ್ತಾರೆ ಅನ್ನೋ ಕಾರಣಕ್ಕೆ ತೆರಿಗೆ ಹಾಕಿರೋದು 50%. ಇದು ಸಣ್ಣ ವಿಷಯ ಅಲ್ವೇ ಅಲ್ಲ, ಬಹಳ ದೊಡ್ಡ ವಿಷಯ ಇದು ಅನ್ನೋದನ್ನ ಹೇಳ್ತಿದ್ದಾರೆ Trump. ಮತ್ತೆ ನಾನು ಆ ರಿಸ್ಕ್ ತಗೊಂಡೇ ಬಿಟ್ಟಿದ್ದೀನಿ, ಇದು ಭಾರತ ಮತ್ತು ಅಮೆರಿಕದ ಸಂಬಂಧವನ್ನ ಹಾಳು ಮಾಡಿಬಿಟ್ಟಿದೆ, ಇದು ತುಂಬಾ ದೊಡ್ಡ ವಿಷಯ, ಅಷ್ಟು ಈಸಿ ವಿಚಾರ ಅಲ್ಲ ಇದನ್ನ ಮಾಡೋದು. ಭಾರತ ಮೇಲೆ 50% ತೆರಿಗೆಯನ್ನ ಹೂಡೋದೇ ಹಾಕೋದೇ ಸಣ್ಣ ವಿಷಯ ಅಲ್ಲ ಅಂತ ಕೊನೆಗೂ ಒಪ್ಪಿಕೊಂಡ Trump ಭಾರತವನ್ನ ಅಷ್ಟು ಸುಲಭವಾಗಿ 50% ತೆರಿಗೆ ಹಾಕಿ ನಾವು ಜೀರ್ಣಿಸ್ಕೊಳ್ಳಕ್ಕಾಗಲ್ಲ ಅನ್ನೋದನ್ನ ಕೊನೆಗೂ ಅವ್ರ ಬಾಯಲ್ಲೇ ಹೇಳಿ ಒಪ್ಪಿಕೊಂಡ Trump, ಮಾಡ್ಬಿಟ್ಟಿದ್ದೀನಿ ನಾನು ಆ ಪ್ರಯತ್ನನ, ಹಾಳಾಗಿದೆ ಸಂಬಂಧ ಅಂತ. ಅದರ ಜೊತೆಗೆ ಭಾರತ ಜೊತೆ ಸಂಬಂಧ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಆಗ್ತಿದೆ. ಬಿಗ್ ಡೆವಲಪ್ಮೆಂಟ್ ಅಲ್ಲಿ Trump ಇದೆ ನವೆಂಬರ್ ಅಲ್ಲಿ ಭಾರತಕ್ಕೆ ಆಗಮಿಸಲಿದ್ದಾರೆ ಅನ್ನುವಂತಹ ಸುದ್ದಿ ಈಗ ಸಂಚಲನ ಸೃಷ್ಟಿ ಮಾಡಿದೆ.
ಈಗಾಗಲೇ ಅದರ ಬಗ್ಗೆ ಸುಳಿವನ್ನ ಕೊಟ್ಟೇ ಬಿಟ್ಟಿದ್ದಾರೆ. ಅಮೆರಿಕದ ಪ್ರಮುಖರಿಂದನೇ ಆ ಸುದ್ದಿ ಸಿಗ್ತಿದೆ. ಸೆರ್ಗಿಯೋ ಗೋರ್ ಅವರು ಸಿಗ್ನಲ್ ಕೊಟ್ಟಿದ್ದಾರೆ, ನವೆಂಬರಲ್ಲಿ ಬಹುತೇಕ ಅಮೆರಿಕ ಪ್ರೆಸಿಡೆಂಟ್ Trump ಭಾರತಕ್ಕೆ ವಿಸಿಟ್ ಮಾಡ್ತಾರೆ ಅಂತ. ಆ ಸುದ್ದಿ ಬರ್ತಾ ಇದ್ದ ಹಾಗೆ ಶೇರ್ ಮಾರುಕಟ್ಟೆಯ ಬಲ ಬಹಳ ದೊಡ್ಡ ಮಟ್ಟದಲ್ಲಿ ಮಂಡೆ ಗೊತ್ತಾಗತ್ತೆ ಅದು ಅನ್ನೋ ರಿಪೋರ್ಟ್ಸ್ ಬರ್ತಿದ್ದಾವೆ. ಸೋಮವಾರ ಅದನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ವಿವಿಧ ವಲಯಗಳಲ್ಲಿ ಬಹಳಷ್ಟು ಸೆಕ್ಟರ್ಗಳಲ್ಲಿ ಬಿಗ್ ಬೂಸ್ಟ್ ಕಾಣಬಹುದು ಭಾರತ ಷೇರು ಮಾರುಕಟ್ಟೆಗೆ. ಈ ನ್ಯೂಸು ಸಿಕ್ಕಾಪಟ್ಟೆ ದೊಡ್ಡ ಪವರನ್ನು ಕೊಡ್ತಾ ಇದೆ ಅಂತಲೇ ಈಗ ವಿಶ್ಲೇಷಣೆ ಕೇಳಿ ಬರ್ತಾ ಇದೆ. ಸೊ ಭಾರತಕ್ಕೆ ನೋಡಿ ಪಾಸಿಟಿವ್ ಆಗ್ತಿದೆ. ಅಮೆರಿಕ ಕರೆದ್ರು Modi ನ, ಇಲ್ಲ ನಾನು ಕ್ರೊಯೇಷಿಯಾ ಜೊತೆ ಮೀಟಿಂಗ್ ಫಿಕ್ಸ್ ಆಗಿದೆ, ನಾನು ಬರಲ್ಲ ಅಮೆರಿಕಾಗೆ ಅಂತ ರಿಜೆಕ್ಟ್ ಮಾಡಿದ್ರು. 4 ಸಲ Trump ಕಾಲ್ ಎತ್ತಿಲ್ಲ ಅನ್ನೋ ಸುದ್ದಿಯೇ, ಭಾರತ ಅಮೆರಿಕದ ಕಾಲನ್ನು ಒಂದ್ಸಲ ಅಲ್ಲ 4 ಸಲ ರಿಜೆಕ್ಟ್ ಮಾಡ್ತು ಅನ್ನೋ ಸುದ್ದಿಯೇ ಇಡೀ ಜಗತ್ತು ತಿರುಗಿ ನೋಡುವಂತೆ ಮಾಡ್ತು. ಅದಾದ ಮೇಲೆ Modi ಹೇಳ್ತಾರೆ, ನಾವು ಯಾರ ಮಾತನ್ನು ಕೇಳಿಸ್ಕೊಂಡೂ ಇಲ್ಲ, ಮತ್ತು ತೆರಿಗೆ ಎಷ್ಟೇ ಹಾಕಿದ್ರು ಕಾಸ್ಟ್ಲಿ ಅಂತೂ ಹೌದು, ರಿಸ್ಕ್ ಅಂತೂ ಹೌದು, ಅದನ್ನು ನಾವು ಕೇರ್ ಮಾಡಲ್ಲ, ನಮ್ಮ ರೈತರ ಹಿತ ಬಲಿ ಕೊಡಲ್ಲ ಅಂತ ನೇರ ನೇರ ಸಂದೇಶ ಕೊಟ್ಟ ಮೇಲೆ Trump ತಾನಾಗಿಯೇ ಕೈ ಬೀಸಿ ಕರೆಯೋಕೆ ಶುರು ಮಾಡಿದ್ರು. ಇಲ್ಲ ಇಲ್ಲ, ಭಾರತ ನಮಗೆ ನ್ಯಾಚುರಲ್ ಪಾರ್ಟ್ನರು, ನಮಗೆ ಬೆಸ್ಟ್ ಪಾರ್ಟ್ನರು, Modi ನನ್ನ ಬೆಸ್ಟ್ ಫ್ರೆಂಡು, Trade deal ಮತ್ತೆ ಓಪನ್ ಆಗಿದೆ ಅಂತ ಅವರೇ ಅನೌನ್ಸ್ ಮಾಡಿದ್ರು. ಅದಾದಮೇಲೆ Modi ಹೌದು, Modi ಹೇಳ್ತಾರೆ Trump ಹೇಳಿದ್ದು ಕರೆಕ್ಟ್ ಇದೆ, Trade deal ಮಾತಾಡೋಣ, ಮ್ಯೂಚುವಲಿ ಬೆನಿಫಿಷಿಯಲ್ ಆಗಿರಬೇಕಿದು, ವಿನ್ ವಿನ್ ಗೇಮ್ ಆಗಬೇಕು ಅನ್ನೋ ಮೆಸೇಜ್ ಕೊಟ್ಟುಕೊಂಡೇ ಮಾತುಕತೆ ಶುರು ಮಾಡಿದ್ದಾರೆ. ವಿನ್ ಲೂಸ್ ಆಗಲ್ಲ, ವಿನ್ ವಿನ್ ಆಗಬೇಕು ಅಂತ. ಸೊ Trump ಈಗ ಎಂಥ ಒತ್ತಡಕ್ಕೆ ಸಿಲುಕಿದ್ದಾರೆ ಅಂದರೆ, ಬೇರೆಯವ್ರಿಗೆಲ್ಲ ಹೇಳ್ತಿದ್ದಾರೆ ಭಾರತದ ಮೇಲೆ ಹಾಕಿ Tariff ನ್ನು ನ್ಯಾಟೋ ರಾಷ್ಟ್ರಗಳಿಗೆ 100% ಹಾಕಿ ಅಂತೆಲ್ಲ ಹೇಳ್ತಿರುವಂಥ Trump ಆ ಸ್ಯಾಂಕ್ಷನ್ ಹಾಕ್ತೀನಿ, ಈ ಕಡೆ ಹೊರಗುತ್ತಿಗೆಗೆ ಪೆಟ್ಟು ಕೊಡ್ತೀನಿ, ಬಾಯಿಗೆ ಬಂದಂಗೆ ವೀಸಾದಿಂದ ಹಿಡಿದು ಎಲ್ಲದರಲ್ಲೂ ನಾನು ಶೇಕ್ ಮಾಡಿಬಿಡ್ತೀನಿ ಅಂತಿರೋ Trump ಭಾರತವನ್ನು ಟಚ್ ಮಾಡೋದು ತುಂಬ ಕಷ್ಟ ಅಂತ ಇವತ್ತು ಓಪನ್ ಆಗಿ ಹೇಳಿದ್ದಾರೆ. ಭಾರತ ಮತ್ತು ಅಮೆರಿಕದ ನಡುವೆ ಸಂಬಂಧ ಹಾಳಾಗಿಬಿಡುವಂಥ ಸ್ಟೆಪ್ ಇದು, ಸಣ್ಣ ವಿಷಯ ಅಲ್ಲ ಅನ್ನುವ ಮೂಲಕ ಭಾರತ ಇವತ್ತು ಸುಲಭ ಅಲ್ಲ ಅನ್ನೋದನ್ನು ಮೊದಲ ಬಾರಿಗೆ ಒಪ್ಪಿಕೊಂಡ Trump ಅದನ್ನು ಮಾಡಿ ತೋರಿಸಿದ್ದು ನಮ್ಮ ಭಾರತದ ನಾಯಕತ್ವ. Trump ಅಂತಹ ಮೊಂಡನ ಬಾಯಲ್ಲಿ ಇದನ್ನು ಹೇಳಿಸಿರೋದಿದೆಯಲ್ಲ, ಅದೇ ನಿಜವಾದ ಗೆಲುವು ಇವತ್ತು. ನೋಡಿ, ಅದೆಲ್ಲ ಸುಮ್ಮನೆ ಆಗ್ತಿಲ್ಲ. EU ಜೊತೆಗೆ, ಯುರೋಪಿಯನ್ ಯೂನಿಯನ್ ಜೊತೆಗೆ ಯಾವ ರೀತಿ ಕನ್ಕ್ಲೂಷನ್ಗೆ ಬಂದಿದೆ ನಮ್ಮ Trade deal ಮಾತುಕತೆ, ಎಲ್ಲ ಫೈನಲ್ ಆಗಿದೆ, ಮ್ಯೂಚುವಲಿ ಬೆನಿಫಿಷಿಯಲ್. ಪಿಯೂಷ್ ಗೋಯಲ್ ಅವ್ರು ನೋಡಿ EU ಬಗ್ಗೆ, ಯುರೋಪಿಯನ್ ಯೂನಿಯನ್ ಡೀಲ್ ಬಗ್ಗೆ ಏನಂತ ಹೇಳಿದ್ದಾರೆ, balanced mutually beneficial India EU free trade deal soon ಅಂತ ಅನೌನ್ಸ್ ಮಾಡಿಬಿಟ್ಟಿದೆ ಭಾರತ. ಸೊ ಕನ್ಕ್ಲೂಷನ್ಗೆ ಬಂದಿದೆ, ಅದನ್ನು ಜಾರಿ ಅಂದರೆ ಇಂಪ್ಲಿಮೆಂಟ್ ಮಾಡುವಂತಹ ಸಮಯ ಹತ್ರ ಬಂದೇ ಬಿಟ್ಟಿದೆ ಅಂತ ಯೂನಿಯನ್ ಮಿನಿಸ್ಟರ್ ಪಿಯೂಷ್ ಗೋಯಲ್ ಅವರು ಕೂಡ ಮಾತುಕತೆ ಬಳಿಕ ಮತ್ತೊಮ್ಮೆ ಕ್ಲಿಯರ್ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ಯುಕ್ರೇನ್ ರಷ್ಯಾ ಯುದ್ಧವನ್ನು ನಿಲ್ಲಿಸುವಲ್ಲಿ Modi ನೇ ಮಧ್ಯಸ್ಥಿಕೆ ವಹಿಸಬೇಕು ಅಂತ ಹೇಳಿ ನಮಗೆ ಭಾರತ ಬೇಕೇ ಬೇಕು ಅಂತ Trumpಗೆ ಶಾಕ್ ಕೊಟ್ಟಿದ್ದ EU 100% ತೆರಿಗೆ ಹಾಕಿ ಅಂತ ಅಮೆರಿಕ ಹೇಳ್ತಿದ್ರೆ EUಗೆ, EU ಹೇಳ್ತಾ ಇದೆ ನಮಗೆ ಭಾರತನೇ ಬೇಕು, ಸಾರಿ Trump, ಬಾಯ್ ಬಾಯ್ ಟಾಟಾ ಅಂತ. ಸೊ ಇದೆಲ್ಲ ಬೆಳವಣಿಗೆಗಳಿವೆಯಲ್ಲ. ಭಾರತ ಇವತ್ತು ಎಲ್ಲಾರ್ಗೂ ಬೇಕು ಅಂತ ಕೈ ಬೀಸಿ ಕರಿತಿರುವಾಗ ನಾವು ಫ್ರೆಂಡ್ ಆಗಿರೋರ್ ಜೊತೆ ಹಾಳು ಮಾಡ್ಕೊಂಡ್ವಿ ಅನ್ನೋದೇ ಈಗ Trumpಗೆ ಚುಚ್ಚುತ್ತಾ ಇರೋದು. ಕೂಗಾಡ್ಕೊಂಡೇ ಮತ್ತೆ ಕೈ ಕುಲ್ಕೋದಕ್ಕೆ ಬಂದೇ ಬಿಟ್ಟಿದ್ದಾರೆ, ಭಾರತಕ್ಕೆ ಬರೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಈಗ ದೊಡ್ಡ ವಿಷಯ ಇದು ಅನ್ನೋದನ್ನ ಒಪ್ಪಿಕೊಂಡೂ ಇದ್ದಾರೆ. ಸೊ ಭಾರತ ಇಟ್ಟ ಹೆಜ್ಜೆ ಅಮೆರಿಕಗೆ ಕಲಿಸಬೇಕಾದ ಪಾಠವನ್ನ ಕಲಿಸಿದೆ. ಎಲ್ಲ ಕಡೆಯಿಂದ ನೋಡಿ, ಮಾರಿಷಸ್ಗೆ ಹೋಗ್ತಾರೆ, ಸಾವಿರ ಸಾವಿರ ಕೋಟಿ ಒಪ್ಪಂದ ಆಗತ್ತೆ, ಅದು ಕೂಡ ಲೋಕಲ್ ಕರೆನ್ಸಿಯಲ್ಲಿ ವಹಿವಾಟು. ರಷ್ಯಾ ಜೊತೆ ಈಗಾಗಲೇ ಆಗ್ತಿದೆ, ಅದು ನಮ್ಮ ಕರೆನ್ಸಿಯಲ್ಲೇನೆ. ಈ ತರ ಡಾಲರ್ಗೆ ಏನು ಹೇಳದೇನೆ ಪೆಟ್ಟು ಕೊಡೋದು, ಅಲ್ಲಿರುವಂತಹ ಟಿ ಬಿಲ್ಸ್ ಅಲ್ಲಿ ನಾವು ವಿತ್ಡ್ರಾ ಮಾಡ್ಕೊಳ್ಳೋದು, ದೊಡ್ಡ ಮೊತ್ತದಲ್ಲಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ನಮಗೆ ನಾಳೆ ರಷ್ಯಾ ಥರ ಎಲ್ಲ ಆಟ ಆಡ್ಸಕ್ಕಾಗಲ್ಲ, ಮುನ್ನೆಚ್ಚರಿಕೆ ಇದೀವಿ ಅನ್ನೋ ಸಂದೇಶ ಅಲ್ಲಿಂದ ಹಿಡಿದು ಸಣ್ಣ ಸಣ್ಣ ಸಣ್ಣದು ಅನ್ನಿಸ್ತಾ ಇದ್ರು ಒಟ್ಟಾರೆಯಾಗಿ ಭಾರತ 360 ಡಿಗ್ರಿ US ಅನ್ನು ಆಪರೇಟ್ ಮಾಡ್ತಾ ಇದೆ. ಇದ್ರ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ಅಮೆರಿಕ ಈಗ ಅರ್ಥ ಮಾಡ್ಕೊಳ್ತಿದೆ ಮತ್ತು ಭಾರತಕ್ಕೆ ತೊಂದರೆ ಆಗುತ್ತೆ ಅಂದ್ಕೊಂಡ್ರೆ ಅವರು ಆಲ್ರೆಡಿ ನಮ್ಗೆ ಆಲ್ಟರ್ನೇಟಿವ್ ಆಪ್ಷನ್ ಹುಡ್ಕೊಳ್ತಿದ್ದಾರೆ. ಜಾಗತಿಕವಾಗಿ ಎಲ್ಲ ರೇಟಿಂಗ್ ಏಜೆನ್ಸಿಗಳು ಕೂಡ ಭಾರತಕ್ಕೆ ಈ Tariff ಹೊಡೆತ ಹೆಚ್ಚು ಕಡಿಮೆ ಒಂದು ಸಣ್ಣ ಪೆಟ್ಟು ಕೊಡಬಹುದು, ಅದು ತಾತ್ಕಾಲಿಕ. GDP ಈ ಸಮಸ್ಯೆ ಏನೂ ಆಗಲ್ಲ, ಇದರಿಂದಾಗಿ ಬ್ಯಾಲೆನ್ಸ್ ಮಾಡೋದಕ್ಕೆ ಅವರು ಬೇಕಾದಷ್ಟು ಕ್ರಮಗಳನ್ನು ತಗೊಂಡಿದ್ದಾರೆ. GST rate cut ಮಾಡಿರೋದ್ರಿಂದ ಹಿಡಿದು ಇಲ್ಲಿ ಡೊಮೆಸ್ಟಿಕ್ ಕನ್ಸಂಪ್ಷನ್ ಜಾಸ್ತಿ ಮಾಡಿಕೊಂಡು ಎಲ್ಲ ರೈಟ್ ಸ್ಟೆಪ್ ತಗೊಳ್ತಿರೋದ್ರಿಂದ ಭಾರತನ Tariff ಎಲ್ಲ ಶೇಕ್ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಕಡೆಯಿಂದ ಒಪಿನಿಯನ್ ಬರ್ತಿದೆ. ಇಷ್ಟೆಲ್ಲ ಆದ್ಮೇಲೆ Trump ಒಬ್ಬರೇ ಬಾಯ್ ಬಡ್ಕೊಂಡು ಏನು ಮಾಡ್ತಾರೆ? ಬಾಯ್ ಬಡ್ಕೊಳ್ತಾನೆ, ಬೇರೆಯವ್ರಿಗೆ ತಗೊಳ್ಳಿ ಆ್ಯಕ್ಷನ್ನು ಅಂತ ಹಚ್ಚಿಕೊಡ್ತಾನೆ, ತಾನು ಬಂದು ಕೈ ಕುಲುಕ್ತಿದ್ದಾರೆ Trump. ಇದು ಈ ಕ್ಷಣದ ಮೆಗಾ ಡೆವಲಪ್ಮೆಂಟ್. ಭಾರತಕ್ಕೆ ಅಮೆರಿಕ ಈಗ ರೆಡ್ ಕಾರ್ಪೆಟ್ ಹಾಸಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.